ಹುಸೇನ್ ಬಸೋಕಿ ದೋಸ್ತರ ಹೋದಿ ರಾಜ ಬಕ್ಷಾಕಿ ದೋಸ್ತರ ಹೋದಿ.
ದೋಸ್ತರ ಹೋದೀನ್ ಬಕಿ ದೋಸ್ತರ ಹೋದೀನ್. ಯಾವ ಬಿಜಾಪುರ ಜಿಲ್ಲೆಯ ಬಿಜಾಪುರ ತಾಲೂಕಿನ ಕಡೆಹಳ್ಳಿ
ಏನಾಯ್ತ್ರಿ ಸರ? ಹೌದು, ಅಂಕಲಿಗೆ ಗ್ರಾಮದ
ಅಂಕಲಿ ಗ್ರಾಮದ ಕಲಾ ತಂಡದವರಿಂದ
ಏನಾಯ್ತ್ರಿ?
ಈ ಮೊಹರಂ ಹಬ್ಬದ ಮುಹೂರ್ತ ಸಲುವಾಗಿ
ಹಾ, ಮುಹೂರ್ತ ಸಲುವಾಗಿ
4ನೇ ಭಾಗ ಬಿಡುಗಡೆಯನ್ನು ಮಾಡುವುದಾಗಿದೆ.
ಕ್ಯಾಸೆಟ್ಟ ಹೌದು ಹೌದು.
ಎಲ್ಲ ನಮ್ಮ ನಾಡ ಕನ್ನಡ ನಾಡಿನ ಜನರಿಗೆ ಕೋಟಿ ಕೋಟಿ ನಮ್ಮ ಅಭಿಮಾನಿಗಳಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಏನಾಗಬೇಕಾಗ್ಯದ್ರಿ? ಶರಣು ಶರಣಾರ್ಥಿ. ಹೌದು,
ಇವತ್ತು ಮೊಹರಂ ಹಬ್ಬದ ಮುಹೂರ್ತ ಸಲುವಾಗಿ
ಏನಾಗ್ಯದ್ರಿ?
ಪದ್ಯವನ್ನು ಯಾವಾಗ ಹಾಡ್ಬೇಕಪ್ಪ ಅಂತಂದ್ರೆ,
ಯಾವಾಗ ಹಾಡ್ಬೇಕ್ರಿ ಸರ?
ಸಲಾಂ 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 ತಗೋರಿ ನೀವು ಸರ್ವ ಜನರೆಲ್ಲ.
ಸಲಾಂ ಪದ ಹಾಡ್ಬೇಕಾಗ್ಯದ.
ಅದಕ್ಕೆ ಇವತ್ತ ಸಲಾಂ ಪದ ಹಾಡಿ ಜನರಿಗೆಲ್ಲ ಆನಂದ ಅನುಕೂಲ ಆಗುವಂಗ ಹಾಡಿ ತೋರಿಸ್ರಿ.
ಸಲಾಂ ಸಲಾಂ ನಾವು ಸಲಾಂ ಮಾಡದೇವ್ರಿ, ಸಲಾಂ ತಗೋರಿ ಸರ ಊರೆಲ್ಲ, ಸಣ್ಣ ದೊಡ್ಡ ಸಭಾ ಮಾನವರೆಲ್ಲ ಜನರೆಲ್ಲ ಅಂತೀರಿ ನಮ್ಮದು ಹೆತ್ತ ಶೀಲ ಚೆಂಬು ಶಬ್ದ ಯಾತರ ಮ್ಯಾಲ.
ಹೌದು ಹುಲಿ. ಸಲಾಂ ಸಲಾಂ ನಾವು ಸಲಾಂ ಮಾಡತ್ತೇವ್ರಿ, ಸಲಾಂ ತಗೋರಿ ಸರ್ವ ಜನರೆಲ್ಲ ಜನರೆಲ್ಲ ಅಂತೀರಿ ನಮ್ಮದು ಹೆಚ್ಚ ಶೀಲ ಹೆಚ್ಚಂಬು ಶಬ್ದ ಯಾತರ ಮ್ಯಾಲ.
ನಮ್ಮದು ಚಂಬು ಶಬ್ದ ಯಾತರ ಮ್ಯಾಲ.
ಆರು ಶಾಸ್ತ್ರ 18 ಪುರಾಣ 4 ಯೋಧ ಬಲ್ಲವಾಸಲ ಹದ ಹಾಕತೀರಿ ಹದ ಬಂದಿಲ್ಲ ಚೌಕಾಸಿ ಮಾಡ್ರಿ ಪಂಡಿತರೆಲ್ಲ.
ಹೌದು ಹೌದು. ಸಲಾಂ ಸಲಾಂ ನಾವು ಸಲಾಂ ಮಾಡತ್ತೇವ್ರಿ, ಸಲಾಂ ತಗೋರಿ ಸರ್ವ ಜನರೆಲ್ಲ ಜನರೆಲ್ಲ ಅಂತೀರಿ ನಮ್ದು ಹೆಚ್ಚ ಶೀಲ
ಏನಾಗಬೇಕು?
ಚಂಬು ಶಬ್ದ ಯಾತರ ಮ್ಯಾಲ.
ಹೆಚ್ಚಂಬು ಶಬ್ದ ಯಾತರ ಮ್ಯಾಲ.
ಆರು ಶಾಸ್ತ್ರ 18 ನಾಲ್ಕು ಯೋಧ ಬಲ್ಲವ ಅಸಲ.
ಏನ್ ಬಿರ್ಸ್ ಹಾಡ್ತಾರ್ರಿ.
ಅದ ಹಾಕತೀರಿ ಹದ ಬಂದಿಲ್ಲ, ಚೌಕಾಸಿ ಮಾಡ್ರಿ ಪಂಡಿತರೆಲ್ಲ.
ಶರಣಪ್ಪಣ್ಣವ್ರ,
ಹೇಳ್ರಿ.
ಏನಾಗ್ಯದ್ರಿ?
6 ಶಾಸ್ತ್ರ 18 ಪುರಾಣ
ಹೌದು ಹೌದು.
ಹೌದು,
ವೇದ ಬಲ್ಲವರೆಲ್ಲ
ಹಿಂಗ ಆಧಾರ ಖರ್ಚು ಆಗ್ಬೇಕ್ರಿ ಪದ.
ಹದ ಬಂದಿಲ್ಲ ಹದ ಹಾಕಿರಿ ಎಲ್ಲ ಅನ್ನುವಂಥ ಶಬ್ದ ಏನಾಗ್ತದೆ ಗೊತ್ತನೆ?
ಏನ್ ಹಾಕದ್ರಿ?
ನೀವು 18 ಪುರಾಣ 4 ವೇದಗಳಲ್ಲಿ ಅಭ್ಯಾಸ ಮಾಡಿದಿರ ಇಂಥ ಅನುಭವದ ಪದಗಳು ಸತ್ಯ ಶರಣರ ನುಡಿಗಳು ತೆಳಿತಾವ.
ಹೌದು, ಏನ್ ಹಾಕದ್ರಿ? ಹಾಡಿದ್ರ ಹೌದು ಹೌದು.
18 ಪುರಾಣ ಹೆಸರು ಹೇಳಿದ್ರು ಹದ ಬಂದಿಲ್ಲ ಅಂತೇಳಿ ಎಲ್ಲರೇ ಬೆಲ್ಲ ಬ್ಯಾಳಿ ಮಾಡಿ ನೀನು ಅದನ್ನು ತಿಳ್ಕೋಬೇಡ.
ಹಾ ಹಾ ಅಂತ ತಿಳ್ಕೊಂಡ್ರ ಕೆಲಸ ಆಗುದಿಲ್ಲ.
ಅದಕ್ಕೆ ಓದಿನಿ ಅಭ್ಯಾಸ ಮಾಡಿದ್ರೆ ಇಂಥ ಸಿದ್ಧಾಟಿ ಒಳಗ ಶರಣರ ನುಡಿ ಒಳಗ ಅನುಭವ ನಿನಗೆ ಬರ್ತದೆ.
ಹಾ,
ಮುಂದೆ ನುಡಿಯನ್ನ
ಎಂದು ಕೇಳರಿ ಮುಸಲ್ಮಾನರಿಗೆ ಕದನ ಬಂದು ಕಾರಣ ಮೂಲ ಆಚಾರ ವಿಚಾರ ಇದು ನಿರ್ಬೈಲ, ನಿಮ್ಮ ನಡತಿ ನಡಾವಳಿ ಚೊಲದಿಲ್ಲ.
ಸಲಾಂ ಸಲಾಂ ನಾವು ಸಲಾಂ ಮಾಡತ್ತೇವ್ರಿ, ಸಲಾಂ ತಗೋರಿ ಸರ್ವ ಜನರೆಲ್ಲ ಜನರೆಲ್ಲ ಅಂತೀರಿ ನಮ್ದು
ಅಡ
ನಮ್ಮದು ಹೆಚ್ಚಸಿ
ಹೆಚ್ಚ ಶೀಲ, ಹೆಚ್ಚಂಬು ಶಬ್ದ ಯಾತರ ಮ್ಯಾಲ.
ಎಂದು ಕೇಳರಿ ಮುಸಲ್ಮಾನರಿಗೆ ಕದನ ಬಂದು ಕಾರಣ ಮೂಲ ಆಚಾರ ವಿಚಾರ ಇದು ನಿರ್ಬೈಲ, ನಿಮ್ಮ ನಡತಿ ನಡಾವಳಿ ಚೊಲದಿಲ್ಲ.
ಸ್ವಚ್ಛ ಬರ್ಬೇಕು. ಸಲಾಂ ಸಲಾಂ ನಾವು ಸಲಾಂ ಮಾಡತ್ತೇವ್ರಿ, ಸಲಾಂ ತಗೋರಿ ಸರ್ವ ಜನರೆಲ್ಲ ಜನರೆಲ್ಲ ಅಂತೀರಿ ನಮ್ದು ಹೆಚ್ಚ ಶೀಲ, ಹೆಚ್ಚಂಬು ಶಬ್ದ ಯಾತರ ಮ್ಯಾಲ.
ಕಲ್ಲ ದೇವರಿಗೆ ಕಾಲ ಬೀಳುದು ಬಾಳ ಕೆಟ್ಟ, ಇದು ಚೊಲದಲ್ಲ.
ಹೌದು ಹುಲಿ.
ಆತನ ಹೊರತ ದೇವರ ಇಲ್ಲ, 12 ದೇವರಿಗೆ ನೀವು ಬರುವುದಿಲ್ಲ.
ಸಲಾಂ ಸಲಾಂ ನಾವು ಸಲಾಂ ಮಾಡತ್ತೇವ್ರಿ, ಸಲಾಂ ತಗೋರಿ ಸರ್ವ ಜನರೆಲ್ಲ ಜನರೆಲ್ಲ ಅಂತೀರಿ ನಮ್ದು
ಏನಾಗ್ಬೇಕಾಗ್ಯದ್ರಿ?
ನಮ್ಮದು ಹೆಚ್ಚ
ಹೆಚ್ಚ ಶೀಲ, ಹೆಚ್ಚಂಬು ಶಬ್ದ ಯಾತರ ಮ್ಯಾಲ.
ಅದಕ್ಕೆ ಮಾಸ್ತರ
ಹಾ ಹೇಳ್ರಿಪ್ಪ.
ಕರ್ಬಾಲ ಪದ್ದ ಅಂಕಲಿಗೆ ಊರಾಗ ಹಿರಗಣ್ಣ
ಹೌದ್
ಹತ್
ಶರಣ ಬಸು ಹಾಡ್ತಾರ.
ಹೌದಲ್ರಿ?
ಹ್ಯಾಂಗ ಹಾಡ್ತಾರಪ್ಪ ಅಂದ್ರ, ಕೋಗಿಲೆ ಕಂಠ ಇಂಗ್ಲೇಸೂರು ಸಿರ್ಸೈಲನ್ನು ಕೋಗಿಲೆ ಕಂಟಿದ್ದಂಗ
ಹ್ಯಾಂಗ ಹಾಡ್ತಾರ್ರಿ? ಹೌದ್ ಹೌದ್.
ಇಂಗಳೇಸೂರ ಬಂಟ ಸಿರ್ಸೈಲ ಕಂಟ ಅಂದದ.
ಕಂಠ ಅಂದದ.
ಹತ್
ಅವ್ರಿಗಂದ್ರು ನಿಮಗೂ ಅದೇ ಜೋಡಿ ಅನ್ನುತ್ತೆ ಸೂರ್ಯನಾಗ ಹಾಡೋರಿಗೆ ರೇವತ್ ಪದ ಯಾರದಾರು ಹೇಳ.
ಊರಾಗ ಅದಾರಿ.
ಇಲ್ಲ ಇದಾರ್ರಿ ಊರಾಗ ಸರ
ಅದಾರ ಅದಾರ ಹಿಂದ ಅದಾರ ನಮ್ಮ ಊರಾಗ. ನಾಳೆ ನಮ್ಮ ಊರು ಜಾತ್ರೆ ದಿನ ಹಾಡ್ತಾರೆ ಅವರು.
ಆಗ್ಬೇಕಾಗ್ಯದವತ್ತ.
ಹಾ, ಆಗ್ಬೇಕಾಗ್ಯದ್ರಿ.
ಹೌದ್
ಇದೇ ಸೂರ್ಯನಾಗ ಇದೇ ಮೆಟ್ಟಲ್ದಾಗ ಅವರು ಪದ ಹಾಡ್ತಾರ್ರಿ.
ಹಾ ಹಾಡ್ತಾರ ಹಾಡ್ತಾರ ಶಾಣ್ಯರಾರ್ರಿ ಬಾಳ.
ಸಾರಿ,
ಕಲ್ಲ ದೇವರಿಗೆ ಕಾಲ ಬೀಳುದು ಬಾಳ ಕೆಟ್ಟ, ಇದು ಚೊಲದಲ್ಲ, ಆತಾನ ಹೊರತ ದೇವರೇ ಇಲ್ಲ, 12 ದೇವರಿಗೆ ನೀವು ಬರುದಿಲ್ಲ.
ಏನಾಗ್ತದಣ್ಣ ಇದು?
ಹೇಳ್ರಿ.
ಏನ್ ಹಾಕದ್ರಿ?
ಕಲ್ಲ ದೇವರಿಗೆ ಕಾಲ ಬೀಳುವುದಿಲ್ಲ, 12 ದೇವರಿಗೆ ನೀವು ನಡ್ಕೊಳ್ಳೋದಿಲ್ಲ ಅನ್ನುವಂತ ಮಾತ.
ಹತ್ ಹ ಬರುದಿಲ್ಲ. ಹೌದು ಹೌದು.
ಅದಕ್ಕೆ ಹೇಳಿದ್ರು, ಆಗಲೇ ನುಡಿಯಾಗ ಹೇಳಿದ್ರಲ್ಲ, 6 ಶಾಸ್ತ್ರ 18 ಪುರಾಣಗಳ ಒಳಗೆ ಏನ್ ಹೇಳ್ತದೆ?
ಏನ್ ಹೇಳಿದ್ರಿ? ಏನ್ ಹೇಳ್ತದ್ರಿ?
ಯಾವ ಈರನೂ ಇಲ್ಲ, ಪೀರನೂ ಇಲ್ಲ, ಸೂರನೂ ಇಲ್ಲ, ಪರಮಾತ್ಮನ ಬಿಟ್ಟು ದೇವರೇ ಇಲ್ಲ ಅಂತ ಹೇಳಿ ಒಂದು ಪುರಾಣ ಹೇಳ್ತದೆ.
ಹೌದು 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 ಹೇಳ್ತದಲ್ರಿ ಸರ.
ಅದಕ್ಕೆ ಹೇಳ್ತಾನ, ವಿಭೂತಿ ಎನ್ನುವುದು
ಏನ್ ಹಾಕದ್ರಿ?
ನಿಮ್ಮ ಹಣೆಯ ಮೇಲಿಲ್ಲ ಅಂತ ಹೇಳಿದಾಗ ಮಾತು ಹೇಳ್ತಾನ ಜ್ಞಾನಿ.
ಏನ್ ಹೇಳನ್ರಿ?
ಇಟ್ಟರೆ ಶಗಣಿಯಾದಿ,
ಹೌದು, ಸುಟ್ಟರೆ
ತಟ್ಟಿದರೆ ಕುಳ್ಳನಾದಿ, ಸುಟ್ಟರೆ ಬೂದಿನಾದಿ.
ಹತ್ ಬರಬರ.
ದೇವರ ಗುಡಿ ಮುಂದೆ ಒಯ್ದು ಅದೇ ಬೂದಿ ಇಟ್ಟರೆ ನೀನು ಪ್ರಸಾದನಾದಿ ಅಂತ ಹೇಳ್ತಾನವ ಜ್ಞಾನಿ.
ಹೌದು, ಧ್ಯಾನಿ ಬಸವಣ್ಣಪ್ಪನ ಇದು ಆದ್ರಿ ಇದು.
ಅದಕ್ಕೆ ಬರೇ ಒಂದು ಆಕಳ ಹೆಂಡಿಟ್ಟು ಪವಿತ್ರದ.
ಹೌದು,
ಆದ್ರೆ ಕರೆ ನೀ ಇಂಥ ಮಾನವ ಜನ್ಮಾಗಿ ನೀ ಯಾವಾಗ ಪವಿತ್ರಿಗೆ ಬರ ಮತ್ತ ನಾ ಕೇಳ್ತಾ ನಿನಗ.
ಇದು ಎಂದೂ ಪವಿತ್ರಕ್ಕೆ ಬರುದಿಲ್ರಿ, ಇದು ಇನ್ನ ಅಡ್ಡಾಡಿ ಹಂಗೆ ಹೊಕ್ಕದ.
ಅದಕ್ಕೆ ನಾ ಅಡ್ಡಾಡಿ ಹಂಗ ಹೋಗುದು ಬೇಡ.
ಹತ್ ಏನ್ ಮಾಡ್ಬೇಕು?
ದೇವರಲ್ಲಿ ನಿಯಮ ನಿಷ್ಠೆಗಳನ್ನು ಮಾಡಿಕೊಂಡು ದೇವರಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡು
ಹಂಬಲಿಟ್ಟು ದುಡಿದ್ರ
ಅದಕ್ಕೆ ಪದ್ಯ ಹಾಡ್ಬೇಕಾಗ್ತದೆ. ಅದಕ್ಕೆ ಒಂದು ಮಾತಂದ್ರೆ ನೋಡಿ ನಾ ಈಗ ನೀವು ನಿಮ್ಮ ಹಣೆಯ ಮೇಲೆ ಈ ಬುದ್ಧಿ ಇಲ್ಲ, ಅದಕ್ಕೆ ಇಲ್ಲ ಅನ್ನುವುದು ಯಮನವತ್ತ ಹೆಂಗ ಬರ್ತದಂದ್ರೆ, ಹಿಂದೂ ಮಂದಿ ಎಲ್ಲಾರು ಹಣಿ ಮೇಲೆ ಹಚ್ತಾರೆ, ಅದಕ್ಕೆ ನಮ್ಮ ಮುಸಲ್ಮಾನ ಸಮಾಜದವರು ಕೊರಳಿಗೆ ಹಚ್ತಾರ.
ಏನತ್ತ? ಹಾ, ಹೆಂಗ್ ಬರ್ತದ್ರಿ? ಹಾ, ಹಚ್ತಾರಲ್ರಿಪ್ಪ. ಹೌದು, ಅವ್ರು ಅಲ್ಲಿ ಹಚ್ಚಬೇಕಾಗ್ಯದ್ರಿ.
ಅದಕ್ಕೆ ಇದು ಯಾಕೆ ಹಚ್ತಾರ, ಇವರು ಹಣಿ ಮೇಲೆ ಹಚ್ತಾರ, ಅವರು ಕೊರಳಿಗೆ ಹಚ್ತಾರ ಅನ್ನುವಂಥದ್ದು ಯಾಕಪ್ಪ ಅಂತಂದ್ರೆ ಬಹಳ ಶಾಣ್ಯರದಾರ.
ಏನ್ ಹಾಕದ್ರಿ? ಏ ಶಾಣ್ಯರ್ ಹಾರಲ್ರಿ ಸರ ಜಗದಾಗ.
ಅದಕ್ಕೆ ದೊಡ್ಡ ದೊಡ್ಡ ಸರ್ಗಳಿಗೆ ಕರ್ಕೊಂಡು ಏನೇನೋ ಮಾಡಕತ್ತಾರ.
ಹಾ, ಏನ್ ಮಾಡ್ತಾರ್ರಿ?
ದೊಡ್ಡ ಸರ್ಗಳು ಏನನ್ನಂತದ್ ಹೇಳ್ತಾರ, ಮುಂದಿನ ನೀವು ಹಾಡ್ರಿ.
ಹೌದ್,
ಸೂರ್ಯ ಉದಿಯಾಕ ಮಾರಿಯ ತೊಳೆದು ಈ ಬುತ್ತಿ ನಿಮ್ಮ ಹಣಿ ಮ್ಯಾಲಿಲ್ಲ.
ಈ ಬುತ್ತಿ
ಬರ್ಲಿ ಸ್ವಚ್ಛ.
ಆಚಾರ ವಿಚಾರ ಇದು ನಿರ್ಬೈಲ, ನಾಳೆ ಜಬತಿ ಕುಡಗ ತಿಳಿತದೋ ಅಮಲ.
ಸಲಾಮ್ ಸಲಾಮ್ ನಾವು ಸಲಾಮ್ ಮಾಡತ್ತೇವ್ರಿ, ಸಲಾಮ್ ತಗೋರಿ ಸರ್ವ ಜನರೆಲ್ಲ ಜನರೆಲ್ಲ ಅಂತೀರಿ ನಮ್ಮದು ಹೆಚ್ಚ ಶೀಲ, ಹೆಚ್ಚಂಬು ಶಬ್ದ ಯಾತರ ಮ್ಯಾಲ.
ಸೂರ್ಯ ಹೊಂಟ ಹೊತ್ತ ಯಾರೋದರೊಳಗ ನಮಜ ಮಾಡಿ ಕುಂತೀರಲ್ಲ, ಅಲ್ಲ ಹೋಕ್ ಬಾರ ಅಂತ ನುಡದೀರಲ್ಲ, ಕುರಿ ಕೊಯ್ಯಾಗ ಮಂತ್ರ ಓದಿರಲ್ಲ.
ಹೌದು ಹುಲಿ. ಸಲಾಮ್ ಸಲಾಮ್ ನಾವು ಸಲಾಮ್ ಮಾಡತ್ತೇವ್ರಿ, ಸಲಾಮ್ ತಗೋರಿ ಸರ್ವ ಜನರೆಲ್ಲ ಜನರೆಲ್ಲ ಅಂತೀರಿ ನಮ್ದು ಹೆಚ್ಚ ಶೀಲ, ಹೆಚ್ಚಂಬು ಶಬ್ದ ಯಾತರ ಮ್ಯಾಲ.
ಸರ ಏನಕ್ಕದ್ರಿ ಇದು ಮಾತ?
ಏನಾಗ್ತದ್ರಿ?
ಸೂರ್ಯ ಹೊಂಟು ಹೊತ್ತ ಏರುದ್ರೊಳಗ ನಮಾಜ್ ಮಾಡಿ ಕೂತಾರತ್ತ.
ಹೌದ್,
ನಮಾಜ್ ಮಾಡಿ ಕೂತು ಅಲ್ಲ ಹೋಗ್ ಬರತ್ತ ಹೇಳಿ ನುಡಿತಾರ ಬಾಯಿಲೆ.
ಎಟ್ಟರೆ ಹುಚ್ಚಿದ್ದೀರಪ್ಪ ನೀವು.
ಹೌದ್, ಏನಕ್ಕದ್ರಿ?
ಸೂರ್ಯ ಹೊಂಡ್ರುದಾಗ ನಸುಕಿನಾಗ 5 ಗಂಟೆ 6ಕ್ಕ ಪರಮಾತ್ಮನ ನೆನಿತಾರ ಮತ್ತು 5 ಹೊತ್ತ ನಮೋಜೆಗಳನ್ನು ಮಾಡ್ತಾರೆ.
ಹಾ, ನೆನಿತಾರ ಮಾಡ್ತಾರಲ್ರಿ ಸರ.
ಅಂತ ಸತ್ತುಳ ಪರಮಾತ್ಮಗ ನಿತ್ಯ ನೆನಿತಾರಂತ ಹೇಳಿ ಸೂರ್ಯ ಹೊಂಡುವ ಸೂರ್ಯ ಮುಣುಗುವ ಕಾಲಕ್ಕೆ ಹುಷಾನ ಬಶಾನ ಕೀರ್ತಿ ಬಿರದಪ್ಪ.
ಏನಕ್ಕದ್ರಿ ಅದು ಮುಂದ ಜಗತ್ತಿನಲ್ಲಿ
ಅದಕ್ಕೆ ಅವರು ಮಂತ್ರವನ್ನ ಓದಿದಾಗೆ,
ಅಂತ. ಹೌದು,
ಅದು ಮಂತ್ರ ಓದಿದಾಗೆ ಕುರಿಗಳಿಗೆ ಇವೆಲ್ಲ ಮುಟ್ಟುವಂತ ಜೇರವರು ಚೂರಿ ಹಾಕ್ ಬರ್ಲಿಲ್ಲ ಅಂದ್ರೆ ಅವ್ರ ಕೈಲಿ ಮಂತ್ರಿಸ್ಕೊಂಡು ನಾಲ್ಕು ಹಾಳು ಉಪ್ಪರೆ ಒಯ್ದಾದ್ರ ಬಾಯ ಒಳಗೆ ಹಾಕ್ಬೇಕಂತ ಹೇಳ್ತಾನವ.
ಹಾ, ಅದು ನೇಮ್ ಹಂಗಾದ್ರಿ.
ಅದಕ್ಕೆ ಅದ್ರ ನೇಮ್ ಹಂಗದ. 5-10 ವರ್ಷ ಗಟ್ಲೆನ ನೀವು ರೇವತ್ ಪದ್ಯಗಳನ್ನ ಹಾಡ್ಕೋತ ಬಂದಿರಿ.
ಹತ್ ಬಂದದಲ್ರಿ ಸರ, ನಡ್ದದ.
ಬಂದ್ರು ಕರೆ ನೀವು ಚೂರಿ ಹಾಕುದಿನ ನಿಮಗ ಅನುಭವ ಗೊತ್ತಿಲ್ಲ ಅಂದ್ರೆ ಹ್ಯಾಂಗ?
ಅದೇನ್ ಸಿಗ್ತದ್ರಿ ಎಲ್ಲರಿಗೆ, ಎಲ್ಲಾನು ಸಿಗಂಗಿಲ್ಲ.
ಅದಕ್ಕಪ್ಪ ಚೂರಿ ಹಾಕುದ ಪರಮಾತ್ಮನ ಧ್ಯಾನ ಮಾಡಿದ್ದಂತ ಮೊದಲ.
ಏನ್ ಮಾಡ್ತಿದ್ರಿ?
ಪರಮಾತ್ಮನ ಧ್ಯಾನ ಯಾರು ಮಾಡ್ತಿದ್ರಪ್ಪ ಅಂತಂದ್ರ
ಯಾರು ಮಾಡ್ತಿದ್ರಿ ದಾನ?
ಮಮ್ಮದ ಪೈಗಂಬರ.
ಹೌದು, ಸತ್ಯ ಶರಣ
ಮಮ್ಮದ ಪೈಗಂಬರು ನೀರಿನ ಮೇಲೆ ಶಾಲನ್ನ ಹಾಸಿ ನಮೋಜು ಮಾಡಿದಂತ ಶರಣರವರು.
ಹಾಸಿ. ಹೌದು, ದೊಡ್ಡ ಶರಣರಿ ಅವ
ಅಂತ ಶರಣರು ನೀರಿನೊಳಗೆ ಹೋಗುವತ್ನಾಗ ಕೈಯಾಗ ಜಾರಿ ಚೂರಿ ಬಿದ್ರೆ ಹೋಗಿ ಮೇಣಿಗೆ ಮೂಡಿದ್ರ ಅದಕ್ಕೆ ಮುಡದಾರ ಅನ್ನಂಗಿಲ್ಲ, ಮೇಣಿಗೆ ಒಂದಕ್ಕೆ.
ಮಾಡಿ. ಅದು ಒಂದು ಕಣಂಗಲ್ರಿ ಸರ.
ಅದಕ್ಕೆ ಆ ಮಂತ್ರದಲ್ಲಿ ಅಷ್ಟು ಶಕ್ತಿ ಅಂತ ಈ ಪದ್ಯದಲ್ಲಿ ಬರದಾರಪ್ಪ. ಮುಂದೆ ನೋಡಿ ಹಾಡು.
ಅದಕ್ಕತ್ತಾರ್ರಿ ಮಾಸ್ತರ, ಅವಾಗ ಶಾಲ್ ಹಾಸಿ ಪೈಗಂಬರು ಹೊಳಿ ದಾಟ್ ಹೋಗ್ಯಾರ.
ಏನಂತ್ರಿ? ಹೌದು ಹೌದು
ಸಿದ್ಧ ಮಾಳಿಂಗರಾಯ ಜಾಡಿ ಹಾಸಿ ಹೊಳಿ ಈಸ್ ಹೋಗ್ಯಾನ. ಅಂತ ಶರಣರಿಗೆ ಹೊಳಿ ತುಂಡಾಗ್ಯದ.
ಅದಕ್ಕವಾಗ ಸತ್ ಹೌದು ಹೌದು ಅಂತ ಶರಣರು ಸಿದ್ಧಟಿಗೆ ಮಾಡಿದಂಥವ್ರದ್ದು ಪವಾಡಗಳನ್ನು ಹೇಳ್ಕೊತ ಹಾಡ್ರಿ.
ಹಾ ಹಾ ಕೇಳ್ರಿ.
ಸೂರ್ಯ ಹೊಂಟ ಹೊತ್ತ ಯಾರೋದರೊಳಗ ನಮಜ ಮಾಡಿ ಕುಂತೀರಲ್ಲ, ಅಲ್ಲ ಹೋಗಬಾರ ಅಂತ ನೋಡದೀರಲ್ಲ, ಕುರಿ ಕೊಯ್ಯಾಗ ಮಂತ್ರ ಓದಿರಲ್ಲ.
ಸಲಾಮ್ ಸಲಾಮ್ ನಾವು ಸಲಾಮ್ ಮಾಡತೇವ್ರಿ, ಸಲಾಮ್ ತಗೋರಿ ಸರ್ವ ಜನರೆಲ್ಲ ಜನರೆಲ್ಲ ಅಂತೀರಿ ನಮ್ದು ಹೆಚ್ಚ ಶೀಲ ಚಂಬು ಶಬ್ದ ಯಾತರ ಮ್ಯಾಲ.
ನಮ್ಮದು ಹೆಚ್ಚ ಶೀಲ ಹೆಚ್ಚಂಬು ಶಬ್ದ ಯಾತರ ಮ್ಯಾಲ.
ದೇಶದೊಳಗ ನನ್ನ ಕಾಸ ಕಲಿಗುರ ಜಗದಾಗ ಜಾಹಿರಾಗ್ಯಾದಲ್ಲ,
ದಾಗ ಜೈರ
ಹೌದು ಗಡ್ಸ.
ಗುರುಲಿಂಗ ಕವಿಯ ಬರದನೋ ಅಸಲ, ಶರಣಪ್ಪ ಹಿರಗಣ ಹಾಡ್ಯಾರಲ್ಲ.
ಸಲಾಮ್ ಸಲಾಮ್ ನಾವು ಸಲಾಮ್ ಮಾಡತೇವ್ರಿ, ಸಲಾಮ್ ತಗೋರಿ ಸರ್ವ ಜನರೆಲ್ಲ ಜನರೆಲ್ಲ ಅಂತೀರಿ ನಮ್ದು ಹೆಚ್ಚ ಶೀಲ ಚಂಬು ಶಬ್ದ ಯಾತರ ಮ್ಯಾಲ.
ಸಲಾಮ್ ಮಾಡತ್ತೇವ್ರಿ ಸಲಾಮ್ ತಗೋರಿ ಸರ್ವ ಜನರೆಲ್ಲ ನಮ್ಮದು ಹೆಚ್ಚ ಶೀಲ ಹೆಚ್ಚಂಬು ಶಬ್ದ ಯಾತರ ಮ್ಯಾಲ.
ದೇಶದೊಳಗ ನನ್ನ ಕಾಸ ಕಲಿಗುರ ಜಗದಾಗ ಜಾಹಿರಾಗ್ಯಾದಲ್ಲ, ಗುರುಲಿಂಗ ಕವಿಯ ಬರದನೋ ಅಸಲ, ಶರಣಪ್ಪ ಹಿರಗಣ ಹಾಡ್ಯಾರಲ್ಲ.
ಹೌದು. ಸಲಾಮ್ ಸಲಾಮ್ ನಾವು ಸಲಾಮ್ ಮಾಡತೇವ್ರಿ, ಸಲಾಮ್ ತಗೋರಿ ಸರ್ವ ಜನರೆಲ್ಲ ಜನರೆಲ್ಲ ಅಂತೀರಿ ನಮ್ದು ಹೆಚ್ಚ ಶೀಲ ಹೆಚ್ಚಂಬು ಶಬ್ದ ಯಾತರ ಮ್ಯಾಲ.
ನಮ್ಮದು ಹೆಚ್ಚ ಶೀಲ ಹೆಚ್ಚಂಬು
ಸರ ಇಲ್ಲಿ ಏನಕ್ಕದ ಆಗ್ಯದ ನೋಡ್ರಿ ಸದ್ದ.
ಹಾ ಹೇಳ್ರಿಪ್ಪ, ಏನಾಗ್ಯದ್ರಿ?
ಇನ್ನ ಎರಡು ಕಲಾವಂತರು ನಮ್ಮ ಸಂಘನ್ಯಾಗಿದ್ದಂಥವ್ರು ಇಲ್ಲಿನ
ಅವರಿಬ್ಬರಿದ್ರೆ ಮತ್ತೆ ಪದ್ಯನೇ ಬ್ಯಾರೆ ಇತ್ತಂತ್ರಿ.
ಅದು ಬ್ಯಾರೇನೆ ಇತ್ತು.
ಹೌದ್,
ಯಾರ್ಯಾರು ಇಲ್ರಿಪ್ಪ ಅಂದ್ರ ಲಗಮಣ್ಣ, ತಮ್ಮಣ್ಣ ಪೂಜಾರಿ, ಮಾಳಪ್ಪ ಸಾತಪ್ಪ ಇಂಡಿ.
ಯಾರ್ಯಾರು ಇಲ್ರಿ? ಹೌದ್ ಹೌದ್,
ಅವೆರಡು ಹುಲಿ ಇದ್ರ ಕ್ಯಾಸೆಟ್ ಹ್ಯಾಂಗ ಅಂದಿ ಅಳ್ಳ ಹುಡ್ದಂಗ ಹೊಕ್ಕಿತ್ತು,
ನೀರಾಗ ನಾವ ಅಂಬಿಗೆ ಹುಟ್ಟು ಹೊಡೆದಂಗ ಕಡೆಯಾಗಿ ಹೋಗ್ತಿತ್ತಂದ್ರೆ.
ಹುಟ್ಟು ಹೊಡೆದಂಗ ಹೊಳಿ ಇಸ್ತಿತ್ರಿ.
ಹೌದ್ ಹೌದ್.
ಇರ್ಲಿ, ಏನೋ ಅವರು ತಮ್ಮ ದಾಗದಕ್ಕೆ ಹೋಗಿರ್ತಾರ. ಇನ್ನು ಮುಂದಿನ ಮೊಹರಮ್ಕ್ ಮಾಡೋಣ ಮಾತ ಹೇಳಿ ಇವು ಎರಡು ಮಾತುಗಳನ್ನು ಮುಗಿಸ್ತದ, ಕೇಳಿ ನೀವು ಆನಂದಿಸ್ರಿ.